ಜಿರಳೆ ಕಾಟದಿಂದ ನೀವು ಬೇಸತ್ತಿದ್ದು ಜಿರಳೆಯನ್ನು ನಿಮ್ಮ ಮನೆಯಿಂದ ಓಡಿಸ್ಲಿಕ್ಕೆ ಆಗ್ತಾ ಇಲ್ವಾ ಅಂದರೆ ಯಾವುದೇ ರೀತಿಯ ಸ್ಪ್ರೇನ ಉಪಯೋಗಿಸಿದ್ರು ಕೂಡ ಓಡಿಸ್ಲಿಕ್ಕೆ ಆಗಿಲ್ಲ ಅಂದರೆ ನಾನು ಹೇಳಿರುವಂತಹ ಈ ಒಂದು ಸಿಂಪಲ್ ಮನೆ ಮದ್ದನ್ನು ಉಪಯೋಗಿಸಿ ಖಂಡಿತವಾಗಿ ನೀವು ಜಿರಳೆ ನಿಮ್ಮ ಮನೆಯಿಂದ ಓಡಿ ಹೋಗ್ತಾರೆ, ಮತ್ತೆಂದೂ ನಿಮ್ಮ ಮನೆ ಕಡೆ ತಲೆ ಹಾಕೋದಿಲ್ಲ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಹೆಚ್ಚಿನವ್ರ ಮನೆಯಲ್ಲಿ ಜಿರಳೆ ಕಾಟ ಇದ್ದೇ ಇರ್ತದೆ. ಎಷ್ಟೇ ನೀವು ಓಡಿಸಿದ್ರು ಕೂಡ ಪುನಃ ಪುನಃ ಮನೆ ಸೇರ್ಕೊಂಡ್ಬಿಡ್ತದೆ. ಕೊಲ್ತೀರಾ, ಏನೆಲ್ಲ ಮಾಡ್ತೀರಾ, ಆದರೂ ಕೂಡ ಅದೇನಾಗ್ತದೆ, ಎಲ್ಲೋ ಒಂದು ಜಿರಳೆ ಉಳ್ಕೊಂಡ್ರು ಕೂಡ ಕೆಲವೇ ದಿನಗಳಲ್ಲಿ ಅದರ ಸಂತತಿ ಸಾವಿರಾರು ಆಗಿಬಿಡ್ತದೆ. ಇದು ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರ್ತದೆ. ಹಾಗಾಗಿ ಜಿರಳೆನ ಮನೆಯಲ್ಲಿ ಉಳ್ಲಿಕ್ಕೆ ಬಿಡಬಾರ್ದು ನಾವು. ಅದಕ್ಕೆ ನಾವು ಬೇರೆ ಬೇರೆ ಮೆಡಿಸಿನ್ಸ್ನೆಲ್ಲ ಉಪಯೋಗಿಸ್ತೇವೆ, ಆದರೂ ಕೂಡ ಅದು ಅಷ್ಟೊಂದು ಉಪಯೋಗ ಆಗಲ್ಲ. ಇವತ್ತು ಈ ಜಿರಳೆಗಳನ್ನು ನಿಮ್ಮ ಮನೆಯಿಂದ ಪರ್ಮನೆಂಟಾಗಿ ಓಡಿಸ್ಲಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಜಿರಳೆಗಳು ನಿಮ್ಮ ಮನೆಯಿಂದ ಓಡಿ ಹೋಗ್ಬಿಡ್ತವೆ, ಮತ್ತು ಯಾವತ್ತೂ ಆ ಕಡೆ ತಲೆ ಹಾಕಲ್ಲ. ಜಿರಳೆ ಓಡಿಸ್ಲಿಕ್ಕೆ ಮನೆಯಲ್ಲಿ ಮಾಡ್ಕೊಳ್ಬೇಕಾದಂತಹ ಮದ್ದಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟು ಕರ್ಪೂರ, ಊದುಬತ್ತಿ ಮತ್ತು ನೀಲಗಿರಿ ಆಯಿಲ್. ಇದು ಮೂರೇ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ತಗೊಂಡು ಹೇಳ್ತೇನೆ. ನೀವೊಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ವರೆಗೆ ಕರ್ಪೂರವನ್ನು ತಗೊಂಡು ಇದನ್ನು ಪುಡಿ ಮಾಡ್ಕೋಬೇಕಂದ್ರೆ ಈ ರೀತಿ ಪುಡಿ ಮಾಡಿಕೊಂಡು ನಾನು ಮಾಡಿ ಇಟ್ಕೊಂಡಿದ್ದೆ ನೋಡಿ, ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಥರ ಪುಡಿ ಮಾಡಿಕೊಂಡು ಇಟ್ಕೊಂಡ್ಬಿಡಿ. ನಂತರ ನೀವು ಅಗರಬತ್ತಿಯನ್ನು ಬಿಡಿಸಿ ಈ ರೀತಿಯಲ್ಲಿ ಮಾಡ್ಕೊಳ್ಬೇಕು. ನಿಮ್ಗಂದ್ರೆ ಆ ಕಡ್ಡಿ ನಮ್ಗೆ ಬೇಕಿಲ್ಲ, ಕೇವಲ ಅದು ತಿರುಳು ಸಿಕ್ಕಿದ್ರೆ ಸಾಕು. ಈ ರೀತಿಯಲ್ಲಿ ರೆಡಿ ಮಾಡ್ಕೊಳ್ಳಿ. ಎರಡು ಕೂಡ ಅಂದ್ರೆ ಕರ್ಪೂರ ಮತ್ತು ಈ ಅಗರಬತ್ತಿ ಎರಡು ಸಮ ಪ್ರಮಾಣದಲ್ಲಿ ಇರಬೇಕು. ನಂತರ ಒಂದು ಬೌಲಿಗೆ ಈ ಕರ್ಪೂರದ ಪುಡಿಯನ್ನು ಹಾಕ್ಕೊಳ್ಳಿ. ಅದೇ ರೀತಿಯಲ್ಲಿ ಅಗರಬತ್ತಿಯನ್ನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ನಂತರ ಇದಕ್ಕೊಂದು ಹತ್ತು ಮಿಲಿ ಲೀಟ್ರಷ್ಟು ನಾವು ಈ ನೀಲಗಿರಿ ಎಣ್ಣೆ ಇದೆಯಲ್ಲ, ಇದನ್ನು ಕೂಡ ಹಾಕ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಇದೆಲ್ಲದು ಕರಗಬೇಕು, ಅದರಲ್ಲಿ ಕರಗಿ ಒಂದು ರೀತಿ ಪೇಸ್ಟ್ ಟೈಪ್ ನಾವು ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿದ್ದೇನೆ. ಈ ರೀತಿ ಪೇಸ್ಟ್ ಥರ ಆಗಬೇಕಿದು. ಇದನ್ನು ಇನ್ನೊಂದು ಅರ್ಧ ಗಂಟೆವರೆಗೆ ಹೀಗೆ ಬಿಟ್ಬಿಡಬೇಕು. ನಾನು ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಇದನ್ನ ಬಿಟ್ಟಿದ್ದೇನೆ. ಈಗ ಇದು ರೆಡಿಯಾಗಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೇನೆ. ಮನೆಯಲ್ಲಿ ಕಾಟನ್ ಇರ್ತದಲ್ಲ, ಅದನ್ನು ತಗೊಳ್ಬೇಕು. ಇಲ್ಲ ಅಂದರೆ ಹಳೆ ಬಟ್ಟೆ ಆದರೂ ಅಡ್ಡಿಲ್ಲ, ಅದನ್ನು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಉಂಡೆಗಳನ್ನಾಗಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡ್ಬಿಡಿ. ನಾನೀಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡಿದ್ದೇನೆ. ಹೀಗೆ ಇದಕ್ಕೆ ಹಾಕಿಬಿಡಬೇಕು. ನೋಡಿ, ಈ ರೀತಿ ಕಾಟನ್ ಉಂಡೆಗಳಿದೆಯಲ್ಲ, ಅಥವಾ ನೀವು ಬಟ್ಟೆಯಿಂದ ಮಾಡಿದ್ರು ಅಡ್ಡಿಲ್ಲ, ಈ ರೀತಿ ಉಂಡೆ ಮಾಡಿಕೊಂಡು ಇದನ್ನು ಮುಳುಗಿಸಿ ಈ ಉಂಡೆಗಳನ್ನು ಜಿರಳೆಗಳು ಓಡಾಡುವಂಥ ಸ್ಥಳ ಅಡುಗೆ ಮನೆಗಳಲ್ಲಿ ಜಾಸ್ತಿ ಇರ್ತದೆ, ಅದೇ ರೀತಿಯಲ್ಲಿ ನಿಮ್ಮ ಬಾತ್ರೂಮ್ನಲ್ಲಿ ಕೂಡ ತುಂಬ ಜಾಸ್ತಿ ಇರ್ತದೆ. ಸೊ ಇಂಥ ಸ್ಥಳಗಳಲ್ಲಿ ಇದನ್ನೆಲ್ಲವನ್ನು ಮುಲ್ಲು ಮುಲ್ಲಲ್ಲಿ ಇಟ್ಬಿಡಿ ಸಾಕು. ಈ ರೀತಿ ಎಲ್ಲ ಕಡೆ ಇಟ್ಬಿಡಿ. ಈ ವಾಸನೆ ಇದೆಯಲ್ಲ, ಅಂದರೆ ನಮಗೆ ಇದು ಈ ಪರಿಮಳ ತುಂಬ ಚೆನ್ನಾಗೇ ಇದೆ, ಬಟ್ ಜಿರಳೆಗಳಿಗೆ ಈ ಸ್ಮೆಲ್ ಆಗಿ ಬರೋದಿಲ್ಲ. ಹಾಗಾಗಿ ಈ ಸ್ಮೆಲ್ಲಿಂದನೇ ಜಿರಳೆಗಳು ನಿಮ್ಮ ಮನೆಯಿಂದ ಓಡಿ ಹೋಗಿಬಿಡ್ತದೆ, ಮತ್ತು ಯಾವತ್ತೂ ಆ ಕಡೆ ತಲೆ ಹಾಕೋಲ್ಲ. ಇದೇ ರೀತಿ ನೀವು ವಾರಕ್ಕೊಂದು ಮೂರ್ನಾಲ್ಕು ಸರಿ ಇದೇ ಥರ ಮಾಡ್ತಾ ಬನ್ನಿ ಸಾಕು, ಖಂಡಿತವಾಗಿ ನಿಮ್ಮ ಮನೆಯಿಂದ ಜಿರಳೆ ಓಡಿ ಹೋಗಿಬಿಡ್ತದೆ. ಒಮ್ಮೆ ನೀವು ಈ ಪೇಸ್ಟನ್ನು ಮಾಡಿ ಇಟ್ಕೊಂಡು ಬಿಡ್ಬೋದು, ತೊಂದರೆಯಲ್ಲಿ ಹಾಳಾಗಲ್ಲ, ಏನಿಲ್ಲ. ಮುಚ್ಚಿ ಇಟ್ಬಿಡಿ, ಯಾಕಂದರೆ ಅದು ಸ್ಮೆಲ್ ಕಮ್ಮಿ ಆಗ್ಬೋದು. ಅದಕ್ಕಾಗಿ ಮುಚ್ಚಿ ಇಟ್ಕೊಂಡು ಇಟ್ಬಿಡಿ. ನಂತರ ಇದನ್ನು ಪುನಃ ನೆಕ್ಸ್ಟ್ ಡೇ ಕೂಡ ಇದೇ ಥರದಲ್ಲಿ ಉಪಯೋಗಿಸ್ಬೋದು. ಹೀಗೆ ಮಾಡ್ತಾ ಬನ್ನಿ ಸಾಕು.
ನಿಮಗೆ ಈ ಜಿರಳೆ ಓಡಿಸುವಂತಹ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.